ನಮಸ್ಕಾರ ಸ್ನೇಹಿತರೆ, GV Kannada Channel ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇಂದು ನಾವು ನೋಡಲಿರುವ ಪಾಠ ಪರಿವರ್ತನೆ. ಬರಹಗಾರರು ಜಿ.ಎಸ್. ಬಸವರಾಜ ಶಾಸ್ತ್ರಿ. ಈ ಪಾಠದಲ್ಲಿ ಇಬ್ಬರು ಮಹಾನ್ ವ್ಯಕ್ತಿಗಳ ಜೀವನದ ಘಟನೆಗಳಿವೆ. ಒಬ್ಬರು ತಮ್ಮ ಸಂಗೀತದಿಂದ ಕಳ್ಳರ ಮನಸ್ಸು ಪರಿವರ್ತನೆಗೊಳಿಸಿದವರು, ಮತ್ತೊಬ್ಬರು ತಮ್ಮ ದಯೆ ಮತ್ತು ಸಹಾನುಭೂತಿಯಿಂದ ಬಾಲಕನ ಬದುಕನ್ನು ಬದಲಿಸಿದವರು. ಬನ್ನಿ ಸ್ನೇಹಿತರೆ, ಈ ಪ್ರೇರಣಾದಾಯಕ ಪಾಠದೊಳಗೆ ಏನಿದೆ ಎಂದು ತಿಳಿದುಕೊಳ್ಳೋಣ. ಹುಟ್ಟುತ್ತಲೇ ಯಾರೂ ಕೆಟ್ಟವರಾಗಿರುವುದಿಲ್ಲ. ಕೆಲವು ಸಂದರ್ಭಗಳು ಅವರನ್ನು ಕೆಟ್ಟವರನ್ನಾಗಿ ಮಾಡುತ್ತವೆ. ಅಂಥವರಿಗೆ ಬದಲಾಗುವ ಅವಕಾಶಗಳನ್ನು ಮಾಡಿಕೊಟ್ಟಾಗ ತಮ್ಮ ತಪ್ಪುಗಳನ್ನು ತಿದ್ದಿಕೊಂಡು ಪರಿವರ್ತನೆಗೊಳ್ಳುತ್ತಾರೆ. ಪರಿಶುದ್ಧ ಮನಸ್ಸಿನ ವ್ಯಕ್ತಿಯ ಜೊತೆಗಿನ ಒಡನಾಟ ಅಂದರೆ ಸ್ನೇಹ ಯಾವಾಗಲೂ ಸಂತೋಷವನ್ನು ತರುತ್ತದೆ. ಅದಕ್ಕೆ ಹೇಳುವುದು ಸಜ್ಜನರ ಸಹವಾಸ ಹೆಜ್ಜೇನು ಸವಿದಂತೆ ಎಂದು. ಪ್ರಸ್ತುತ ಈ ಪರಿವರ್ತನೆ ಪಾಠದಲ್ಲಿ ಸಜ್ಜನರ ನಡವಳಿಕೆಗಳಿಂದ ಕಳ್ಳರ ಮನಸ್ಸು ಪರಿವರ್ತನೆಗೊಂಡ ಎರಡು ಸನ್ನಿವೇಶಗಳನ್ನು ನೀಡಿದ್ದಾರೆ. ಅಂತಹ ಸಜ್ಜನರ ನಡವಳಿಕೆಗಳನ್ನು ನಾವು ರೂಢಿಸಿಕೊಳ್ಳಬೇಕು ಎಂಬುದು ಈ ಪಾಠವನ್ನು ರಚಿಸಿದ ಕವಿಯ ಆಶಯವಾಗಿದೆ. ಇಲ್ಲಿ ಕವಿ ಜಿ.ಎಸ್. ಬಸವರಾಜ ಶಾಸ್ತ್ರಿಯವರ ತಾತ ಗಣೇಕಲ್ ಶಿವಯ್ಯ ಇವರು ರಾಯಚೂರು ಜಿಲ್ಲೆಯಲ್ಲಿಯೇ ಪಿಟೀಲು ವಾದಕ ಮತ್ತು ಬಯಲಾಟದ ನಿರ್ದೇಶಕರಾಗಿ ಪ್ರಸಿದ್ಧರಾಗಿರುತ್ತಾರೆ. ಇವರು ಒಂದು ದಿನ ಬಯಲಾಟದ ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಹಣ ಪಡೆದು ತಮ್ಮ ಊರಿಗೆ ಮರಳುವಾಗ ದಾರಿಯಲ್ಲಿ ಈಚಲಬನದಲ್ಲಿ ಅಂದರೆ ಕಾಡಿನಲ್ಲಿ ನಾಲ್ಕು ಜನ ಕಳ್ಳರು ಅವರನ್ನು ಸುತ್ತುವರಿಯುತ್ತಾರೆ. ಆಗ ಶಿವಯ್ಯನವರು ಅವರನ್ನು ಕಂಡು ಸ್ವಲ್ಪವೂ ಹೆದರದೆ ಧೈರ್ಯದಿಂದ ಉಪಾಯ ಬಲ್ಲವರಿಗೆ ಅಪಾಯವಿಲ್ಲ ಎಂಬಂತೆ ಕಳ್ಳರನ್ನು ಕುರಿತು, ಅಯ್ಯ, ನಿಮಗೆ ಹಣ ಬೇಕು, ಅದು ನನ್ನಲ್ಲಿದೆ, ಅದನ್ನು ನಿಮಗೆ ಕೊಡುತ್ತೇನೆ, ಯಾವ ತಕರಾರು ಜಗಳವೂ ಇಲ್ಲ. ಆದರೆ ನೀವು ನನ್ನದೊಂದು ಆಸೆಯನ್ನು ಪೂರೈಸಬೇಕು ಎಂದು ಕೇಳುತ್ತಾರೆ. ಆಗ ಕಳ್ಳರು, ಹೇಳಿ ತಾತ, ನಾವು ಖಂಡಿತವಾಗಿಯೂ ನಿಮ್ಮ ಆಸೆಯನ್ನು ಪೂರೈಸುತ್ತೇವೆ ಎಂದು ಕೇಳುತ್ತಾರೆ. ಆಗ ಶಿವಯ್ಯನವರು, ಅದೇನು ಕಷ್ಟದಾಯಕವಲ್ಲ, ಕಿವಿಗಳಿಗೆ ಸುಖಕರವಾದದ್ದು. ನೀವು ನಿಶ್ಚಿಂತೆಯಿಂದ ಕುಳಿತು ಅರ್ಧ ತಾಸು ನನ್ನ ಸಂಗೀತವನ್ನು ಕೇಳಬೇಕು ಅಷ್ಟೇ ಎನ್ನುತ್ತಾರೆ. ಅದಕ್ಕೆ ಕಳ್ಳರು, ಆಗಲಿ ತಾತ, ಖಂಡಿತವಾಗಿಯೂ ಕೇಳುತ್ತೇವೆ, ಅದರಿಂದ ನಾವೇನು ಕಳೆದುಕೊಳ್ಳುವುದೂ ಇಲ್ಲವಲ್ಲ ಎಂದು ಹೇಳಿ ಮರದ ಕೆಳಗಡೆ ಕುಳಿತುಕೊಳ್ಳುತ್ತಾರೆ. ಸುತ್ತಲೂ ಪ್ರಶಾಂತವಾದ ವಾತಾವರಣ, ಜೊತೆಗೆ ತಂಪಾದ ಗಾಳಿ ಬೀಸುತ್ತಿರುತ್ತದೆ. ಅದರ ನಡುವೆ ಹಳ್ಳದಿಂದ ನೀರು ಜುಳುಜುಳು ಎಂದು ನಿಧಾನವಾಗಿ ಹರಿಯುತ್ತಿರುತ್ತದೆ. ಆಗ ಶಿವಯ್ಯನವರು ಪಿಟೀಲು ಬಾರಿಸುತ್ತಾ ತಮ್ಮ ಮಧುರವಾದ ಕಂಠದಿಂದ ಹಾಡತೊಡಗುತ್ತಾರೆ. ಆ ಕಳ್ಳರು ಶಿವಯ್ಯನವರ ಹಾಡಿಗೆ ಮೈರೆತು ಕಣ್ಣು ಮುಚ್ಚಿಕೊಂಡು ತಲೆದೂಗುತ್ತಾ ಕುಳಿತುಕೊಳ್ಳುತ್ತಾರೆ. ಅರ್ಧ ತಾಸು ಏನು, ಒಂದು ತಾಸಾದರೂ ಅವರಿಗೆ ಎಚ್ಚರವಾಗುವುದಿಲ್ಲ.
ಸ್ವಲ್ಪ ಸಮಯದ ನಂತರ ಅವರಿಗೆ ಎಚ್ಚರವಾದಾಗ ಶಿವಯ್ಯನವರ ಪಾದಕ್ಕೆ ನಮಸ್ಕರಿಸಿ, ತಾತ, ನಿಮ್ಮ ಹಣವೂ ನಮಗ ಬೇಡ, ನಿಮ್ಮ ಆಶೀರ್ವಾದವಷ್ಟೇ ಸಾಕು ಎಂದು ಹೇಳಿ ಹೊರತ್ತಾರೆ. ಆಗ ಶಿವಯ್ಯನವರು ಅವರನ್ನು ತಡೆದು, ಅಯ್ಯ ದಯಾಳುಗಳೇ, ನಿಮ್ಮ ಹಣವೂ ನನಗೆ ಬೇಕಿಲ್ಲ, ನಿಮ್ಮ ಹಣದ ಜೊತೆಗೆ ನನ್ನ ಹಣವನ್ನು ಕೊಡುತ್ತೇನೆ, ಅದನ್ನು ನೀವು ನಾಲ್ಕು ಜನ ಸೇರಿ ವ್ಯಾಪಾರ ಮಾಡುತ್ತಾ ಉತ್ತಮ ಜೀವನವನ್ನು ನಡೆಸಿರಿ, ಇನ್ನು ಮುಂದೆ ಈ ಕೆಟ್ಟ ಕಳ್ಳತನವನ್ನು ಮಾಡಬೇಡಿ, ಸತ್ಯವಂತರಾಗಿ ಬದುಕಿರಿ ಎಂದು ಹೇಳಿ ಕಳ್ಳರು ಕೊಟ್ಟ ಹಣದೊಂದಿಗೆ ಶಿವಯ್ಯನವರ ಬಳಿ ಇದ್ದ ಹಣವನ್ನು ಕೊಟ್ಟು ಆಶೀರ್ವದಿಸಿ ಕಳುಹಿಸುತ್ತಾರೆ. ಅವತ್ತಿನಿಂದ ಆ ಕಳ್ಳರು ವ್ಯಾಪಾರ ಮಾಡಿಕೊಂಡು ಸುಖಜೀವನವನ್ನು ನಡೆಸುತ್ತಾರೆ. ಹೀಗೆ ನನ್ನ ತಾತನು ಸಂಗೀತದ ಮೂಲಕ ಕಳ್ಳರ ಮನಸ್ಸನ್ನು ಪರಿವರ್ತನೆಗೊಳಿಸಿ ಅವರನ್ನು ಉತ್ತಮ ಮಾರ್ಗಕ್ಕೆ ತರುತ್ತಾರೆ ಎಂದು ಕವಿಯು ಹೇಳುತ್ತಾರೆ. ಈಗ ಮತ್ತೊಂದು ಸನ್ನಿವೇಶದ ಕುರಿತು ತಿಳಿದುಕೊಳ್ಳೋಣ. ಅದೇ ರಾಯಚೂರು ಜಿಲ್ಲೆಗೆ ಸೇರಿದ ರಾಯಚೂರಿನವರೇ ಆದ ಪಂಡಿತ ತಾರಾನಾಥರು ಬಡವರ ಬಂಧುಗಳು, ಬಡವರ ಉದ್ಧಾರಕ್ಕಾಗಿ ಹಗಲು ರಾತ್ರಿಯನ್ನದೇ ದುಡಿದವರು. ಬಡವರ ಉದ್ಧಾರವಾಗಬೇಕಾದರೆ ಮೊದಲು ಅವರ ಮಕ್ಕಳು ವಿದ್ಯಾವಂತರಾಗಬೇಕು, ಆ ಮೂಲಕ ಅವರು ನೌಕರಿಗೆ ಸೇರಿ ಸುಖ ಜೀವನವನ್ನು ನಡೆಸುವಂತಾಗಬೇಕು ಎಂಬ ಆಸೆಯಿಂದ ತಾರಾನಾಥರು ಮಕ್ಕಳಿಗಾಗಿ ಒಂದು ಆಶ್ರಮವನ್ನು ಕಟ್ಟಿ ಯಾವ ಜಾತಿ ಭೇದವಿಲ್ಲದೆ ಬಡ ಮಕ್ಕಳನ್ನು ಸೇರಿಸಿಕೊಂಡು ಸಾಕತೊಡಗುತ್ತಾರೆ. ಆ ಮಕ್ಕಳು ಅಲ್ಲಿ ಚೆನ್ನಾಗಿ ಓದತೊಡಗುತ್ತಾರೆ. ಪಂಡಿತ ತಾರಾನಾಥರು ಮಹಾಜ್ಞಾನಿಗಳು, ದಯಾಳುಗಳು, ಧೈರ್ಯವಂತರು, ಪರೋಪಕಾರಿಗಳು, ಆತ್ಮವಿಶ್ವಾಸಿಗಳು ಆಗಿರುತ್ತಾರೆ. ಅವರಿಗೆ ಅಸಾಧ್ಯವಾದ ಕೆಲಸವೇ ಇರಲಿಲ್ಲ. ಎಂತಹ ಕೆಲಸವೇ ಇರಲಿ ಅದನ್ನು ಸಾಧಿಸುವ ಶಕ್ತಿ ಅವರಲ್ಲಿ ಇತ್ತು. ಒಟ್ಟಿನಲ್ಲಿ ಅವರು ಎಲ್ಲರಿಗೂ ಬೇಕಾಗಿದ್ದರು. ನಮ್ಮ ದೇಶದವರಿಗೆ ಅಷ್ಟೇ ಅಲ್ಲ, ವಿದೇಶಿಯರಿಗೂ ಬೇಕಾಗಿದ್ದರು. ಒಂದು ದಿನ ವಿದೇಶಿಯರು ಅವರಿಗೆ ಒಂದು ಉತ್ತಮವಾದ ವಾಚನ್ನು ಬಹುಮಾನವಾಗಿ ಕೊಟ್ಟಿರುತ್ತಾರೆ. ಅದನ್ನು ತಾರಾನಾಥರು ಕಟ್ಟುತ್ತಲೇ ಇಲ್ಲ, ಅದನ್ನು ಆಶ್ರಮದ ಒಂದು ಕೋಣೆಯಲ್ಲಿಟ್ಟಿರುತ್ತಾರೆ. ಅದನ್ನು ನೋಡಿದ ಒಬ್ಬ ಬಾಲಕನು ಅದನ್ನು ಕದ್ದು ರಾಯಚೂರಿನ ಒಬ್ಬ ವ್ಯಾಪಾರಿಗೆ ಮಾರಿರುತ್ತಾನೆ. ಕದ್ದವರು ಯಾರೆಂದು ಗೊತ್ತಿದ್ದರು. ಅದಕ್ಕಾಗಿ ತಾರನಾಥರು ಸ್ವಲ್ಪವೂ ದುಃಖಪಡುವುದಿಲ್ಲ. ಆದರೆ ಅವರ ಸಹೋದರನಿಗೆ ಇದು ಸರಿ ಎನಿಸುವುದಿಲ್ಲ. ಏಕೆಂದರೆ ನಾವು ಆಶ್ರಮವನ್ನು ಕಟ್ಟಿ ಮಕ್ಕಳನ್ನು ಓದಿಸುತ್ತಿರುವುದು, ನೋಡಿಕೊಳ್ಳುತ್ತಿರುವುದು ಅವರ ಮುಂದಿನ ಭವಿಷ್ಯ ಚೆನ್ನಾಗಿರಲಿ ಎಂದು. ಆದರೆ ಈ ಮಕ್ಕಳು ಯಾವ ಹಾದಿಯನ್ನು ಹಿಡಿಯುತ್ತಿದ್ದಾರೆ? ಈ ಕೆಟ್ಟ ಕೆಲಸವನ್ನು ಮಾಡಲೆಂದೇ ನಾವು ಇಷ್ಟು ಕಷ್ಟಪಟ್ಟು ಆಶ್ರಮ ಕಟ್ಟಿದ್ದಿ ಎಂದು ಅವರಿಗೆ ತುಂಬಾ ಬೇಸರವಾಗಿ ಕಳ್ಳನು ಯಾರೆಂದು ಕಂಡುಹಿಡಿದು ಅವನನ್ನು ಪೊಲೀಸರಿಗೆ ಒಪ್ಪಿಸಲು ದೂರನ್ನು ಅಂದ್ರೆ ಕಂಪ್ಲೇಂಟನ್ನು ಕೊಟ್ಟು ಬಂದಿರುತ್ತಾರೆ. ಪೊಲೀಸರು ಬಾಲಕನನ್ನು ವಿಚಾರಿಸಲು ಆಶ್ರಮಕ್ಕೆ ಬಂದಾಗ ತಾರಾನಾಥರು ಆ ಹುಡುಗನನ್ನು ಪೊಲೀಸರ ವಶಕ್ಕೆ ಕೊಡಬಾರದು ಎಂದು ನಿರ್ಧರಿಸಿ, ಪೊಲೀಸರು ಬಾಲಕನನ್ನು ವಿಚಾರಿಸಿದ ನಂತರ ಆ ಹುಡುಗನನ್ನು ತಾರಾನಾಥರು ಕರೆದು, ಇವನು ಕಳ್ಳನಲ್ಲ, ತಪ್ಪು ಮಾಡಿಲ್ಲ, ಆದ್ದರಿಂದ ಇವನನ್ನು ಬಂಧಿಸುವ ಅವಶ್ಯಕತೆಯಿಲ್ಲ, ಏಕೆಂದರೆ ವಾಚನ್ನು ರಿಪೇರಿ ಮಾಡಿಸಲು ನಾನೇ ಅವನ ಕೈಯಲ್ಲಿ ಕೊಟ್ಟು ಕಳುಹಿಸಿದ್ದೆ. ನನ್ನ ಸಹೋದರನೂ ಮತ್ತು ಆ ವ್ಯಾಪಾರಿಯೂ ಇಬ್ಬರೂ ಸುಳ್ಳರೇ, ಅವರ ಮಾತನ್ನು ನಂಬಬೇಡಿ ಎಂದು ಹೇಳಿ ಆ ಹುಡುಗನು ಶಿಕ್ಷೆ ಅನುಭವಿಸುವುದನ್ನು ತಪ್ಪಿಸುತ್ತಾರೆ. ಇದರಿಂದ ಆ ಹುಡುಗನಿಗೆ ಅರಿವು ಉಂಟಾಗಿ ಪಶ್ಚಾತ್ತಾಪವಾಗುತ್ತದೆ.
ಅವನು ತಾರಾನಾಥರ ಪಾದಕ್ಕೆ ಬಿದ್ದು ಅಳುತ್ತಾ, ಗುರುಗಳೇ, ನನಗೆ ಶಿಕ್ಷೆ ಕೊಡಿಸಬೇಕಿತ್ತು ಎಂದು ಕೇಳುತ್ತಾನೆ. ಆಗ ತಾರಾನಾಥರು, ಮಗು, ತಪ್ಪು ಮಾಡುವುದು ಸಹಜ. ಈಗ ನಿನಗೆ ಅದರ ಅರಿವಾಯ್ತಲ್ಲವೇ? ಅಷ್ಟೇ ಸಾಕು. ನೀನು ಇನ್ನು ಮುಂದೆ ಚೆನ್ನಾಗಿ ಓದಿ ಒಳ್ಳೆಯ ರೀತಿಯಲ್ಲಿ ಬದುಕು. ಅದೇ ನಿನಗೆ ಖುಷಿ ತರುತ್ತದೆ. ಕಳ್ಳತನ ಕೆಟ್ಟತನದಿಂದ ಯಾವ ಸಂತೋಷವನ್ನು ಕಾಣಲು ಸಾಧ್ಯವಿಲ್ಲ ಎಂದು ಹೇಳಿ ಈ ವಾಚನ್ನು ನಿನ್ನ ಬಳಿಯೇ ಇಟ್ಟುಕೋ ಎಂದು ಅವನಿಗೆ ಕೊಡುತ್ತಾರೆ. ಮುಂದೆ ಅವನು ವಿದ್ಯಾವಂತನಾಗಿ ಉತ್ತಮ ನೌಕರಿ ಹಿಡಿದು ಒಳ್ಳೆಯ ಜೀವನವನ್ನು ನಡೆಸುತ್ತಾನೆ. ಆದರೆ ಆ ವಾಚನ್ನು ಸದಾ ದೇವರ ಮುಂದೆ ಇಟ್ಟು ದಿನವೂ ಪೂಜಿಸುತ್ತಿರುತ್ತಾನೆ. ಇಲ್ಲಿ ನಾವೆಲ್ಲರೂ ತಾರನಾಥರ ಗುಣಗಳನ್ನೇ ಅಳವಡಿಸಿಕೊಳ್ಳಬೇಕೆಂಬುದು ಪಾಠದ ಆಶಯವಾಗಿದೆ. ನಿಮಗೆ ಈ ಪಾಠದ ವಿವರಣೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಸುಂದರ ಪಾಠಗಳ ವಿವರಣೆಯನ್ನು ನೋಡಲು GV Kannada Channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಮುಂದಿನ ಪಾಠದಲ್ಲಿ ಮತ್ತೆ ಭೇಟಿಯಾಗೋಣ. ಶುಭ ದಿನ.